ಹಲಗೂರು ಹೋಬಳಿ ದಳವಾಯಿ ಕೋಡಿಹಳ್ಳಿ ಶ್ರೀ ಬಸವೇಶ್ವರ ದೇವಸ್ಥಾನದ ಸಂಪ್ರೋಕ್ಷಣಾ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಸಮಾರಂಭ ಮತ್ತು ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿರುವ ಕೃಷ್ಣ ರುಕ್ಮಿಣಿ ದೇವಸ್ಥಾನದಿಂದ ಕುಂಭ ಹೊತ್ತ ಮಹಿಳೆಯರ ಜೊತೆ ವೀರಗಾಸೆ ತಮಟೆ ನಗಾರಿಯೊಂದಿಗೆ ದೇವಸ್ಥಾನಕ್ಕೆ ಅವರನ್ನ ಕರೆತರಲಾಯಿತು. ರಾಮಲಿಂಗೇಶ್ವರ ಮಠ ಯಡವಾಣಿ ಅಮೃತೂರು ಬಸವಾನಂದ ಸ್ವಾಮೀಜಿಯವರು ಮಾತನಾಡಿ, ದಳವಾಯಿ ಕೋಡಿಹಳ್ಳಿ ಬಸವೇಶ್ವರ ದೇವಸ್ಥಾನದ ಸಂಪ್ರೋಕ್ಷಣಾ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಸಮಾರಂಭ ಮತ್ತು ದಾನಿಗಳಿಗೆ ಸನ್ಮಾನ ಹಮ್ಮಿಕೊಂಡಿದ್ವಿ. ಮೂರ್ತಿಗೆ ಹಾಗೂ ಕಳಸಕ್ಕೆ ತೀರ್ಥ ಪ್ರೋಕ್ಷಣಾ ಕಾರ್ಯಕ್ರಮ, ಹೋಮ ಹವನ ನಡೆಸಿದ್ದೀರಿ. ದೇವರ ಆರಾಧನೆ ಅನ್ನೋದು ಭಕ್ತಿಯ ಆರಾಧನೆ ತುಂಬುವ ಕಾರ್ಯಕ್ರಮ. ಯಾವ ಗ್ರಾಮದಲ್ಲಿ ದೇವರ ಆರಾಧನೆ ಹಾಗೂ ಹೋಮ ಹವನ ನಡೆಸ್ತಾರೋ ಅಲ್ಲಿ ದೇವಾದಿ ದೇವತೆಗಳು ನೆಲೆಸಿರುತ್ತಾರೆ. ಸ್ವಾಹ ಎನ್ನುವ ಶಬ್ದ ದೇವಾದಿ ದೇವತೆಗಳಿಗೆ ವನಸ್ಪತಿಗಳ ಮೂಲಕ ತಲುಪುತ್ತೆ. ದಳವಾಯಿ ಕೋಡಿಹಳ್ಳಿ ಗ್ರಾಮಸ್ಥರು ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವವರು ನೀವೇ ಪುಣ್ಯವಂತರು ಎಂದರು.
ಮನಸ್ಸಿನಿಂದ ಪೂಜೆ ಮಾಡಿ ಆರಾಧನೆ ಮಾಡಿದ್ದೆ ಆದ್ರೆ ಬಸವಣ್ಣ ನಿಮ್ಮ ಜೊತೆ ಒಂದಲ್ಲ ಒಂದು ದಿನ ಮಾತಾಡ್ತಾನ. ನೀವು ಇದನ್ನ ಯಾವ್ದು ಮಾಡ್ದೆ ಬೇರೆ ಏನಾರ ಮಾಡಿದ್ರೆ ಬಸವಣ್ಣ ಮಾತಾಡಂಗಿಲ್ಲ, ಹಿಂಗಾಲಿಂದ ಒದ್ದು ಮನಿ ಕಳಿಸ್ತಾನವ. ಬಸವಣ್ಣಗೆ ಎಷ್ಟು ಕಾಲಿರ್ತಾವು? ನಾಲ್ಕು ಕಾಲುಗಳು, ನಾಲ್ಕು ವೇದಗಳು, ನಾಲ್ಕು ಯುಗಗಳು. ಮತ್ತೆ ನೀವು ಹಿಂಗ್ ಇಂಥ ಇದ್ರಾಗಿದ್ದ ನೀವು ಬೇರೆ ಏನಾರ ಮಾಡಿದ್ರೆ ಬಸವಣ್ಣ ಮುಂದೆ ಎರಡು ಕೊಂಬು ಅದಾವ. ಯಾಕದಾವಂಗ? ಯಾರು ಸಮಾಜಕ್ಕೆ ಕಂಟಕರಾಗಿರ್ತಾರೋ, ಜನರಿಗೆ ತೊಂದರೆಯನ್ನ ಕೊಡ್ತಿರ್ತಾರಲ್ಲ, ಆ ಕೊಂಬುಗಳಿಂದ ತಿವಿದು ನಿಮ್ ಆ ಸದ್ಭಕ್ತರನ್ನ ರಕ್ಷಣೆ ಮಾಡ್ತಾನ ಅವ ಬಸವಣ್ಣ, ಸುಮ್ನ ಅಲ್ಲ. ಅಂತ ಒಂದು ಬಸವಣ್ಣನ ಭಕ್ತಿಯ ಭಂಡಾರ ಇಲ್ಲಿ ಉಕ್ಕಿ ತುಂಬಿ ಹರಿತಾ ಇದೆ ಇವತ್ತಿನ ದಿನ. ನಿನ್ನೆ ಇವತ್ತು ಪೂಜ್ಯರ ಒಂದು ಸಾನ್ನಿಧ್ಯ ನಿಮ್ಮ ಗ್ರಾಮದಲ್ಲಿ ಎಲ್ಲಾ ದೇವತೆಗಳು ಬಂದು ಹವಿಸ್ಸನ್ನ ಸ್ವೀಕಾರ ಮಾಡಿದ್ದಾರೆ. ಬಸವಣ್ಣನ ಒಂದು ಕೃಪಾ ಆಶೀರ್ವಾದ ತುಂಬಾ ನಿಮ್ಮ ಮೇಲಿದೆ. ನೀವೆಲ್ಲರೂ ಪುಣ್ಯವಂತರು.
ಇದೇ ಸಂದರ್ಭದಲ್ಲಿ ದಾನಿಗಳನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಶಾಖಾ ಮಠದ ರಾಮನಗರ ಶ್ರೀ ಶ್ರೀ ಅನ್ನದಾನ ಸ್ವಾಮೀಜಿ, ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಪೂರಿಗಾಲಿ, ದಳವಾಯಿ ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಾರ್ವತಿ, ಗ್ರಾಮಸ್ಥರಾದ ಶಿವ ಕೆಂಚೇಗೌಡ, ಕುಮಾರ್ ಎವಿಟಿ, ಪ್ರಧಾನ ಅರ್ಚಕರಾದ ಶಿವಸ್ವಾಮಿ, ಬಸವಲಿಂಗ, ಗೂಳಿಗೌಡ, ಸಿದ್ದಲಿಂಗಸ್ವಾಮಿ, ಶಿವಸ್ವಾಮಿ, ಶಿವರಾಜು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ನಂತರ ಅನ್ನಸಂತರ್ಪಣೆಯ ಕಾರ್ಯಕ್ರಮ ನಡೆಯಿತು.